ಇವತ್ತು ತಿಂಡಿಗೆ ಆಲೂ ಚನ್ನ ಮಸಾಲ ಮತ್ತು ಚಪಾತಿ ಮಾಡಿದೆ.
ಆಲೂ ಚೆನ್ನ ರೆಡಿ, ಚಪಾತಿ ಜೊತೆ, ರೊಟ್ಟಿ ಜೊತೆ.
ತಿಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ.
ಒಂದು ದಪ್ಪ ಬೇಕಾ ಸಜ್ಜ? ಇಷ್ಟೊಂದು ದಪ್ಪ ಹಾಕ್ತಾರಾ?
ಎಷ್ಟು ಪೇಂಟ್ ಐತ
Welcome back to Sushma Kutumba channel. ಯಾರೆಲ್ಲ ನಮ್ಮನೆ ಕನ್ಸ್ಟ್ರಕ್ಷನ್ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.
ನೋಡಿ ಫ್ರೆಂಡ್ಸ್, ಇವತ್ತು ಸೆಕೆಂಡ್ ಡೇ. ನಮ್ಮ ರಂಜಾನ್ ಅವರು ಆಗಲೇ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಸಜ್ಜಾಗೆ ಗಿಲೋ ಮಾಡ್ತಾ ಇದ್ದಾರೆ. ಹಾಂ, ನಿನ್ನೆ ಎಡವಟ್ಟು ಮಾಡಿದ್ದ ರಂಜಾನ್. ಏನು ಮಾಡಿದ್ದ ಎಡವಟ್ಟು? ನೀನು ಹೇಳ್ಬಿಡು ಎಡವಟ್ಟು ಮಾಡಿರೋದನ್ನ ರಂಜಾನ್. ಏನು ಏನು ಎಡವಟ್ಟು ಮಾಡಿದೆ ಹೇಳ್ಬಿಡು.
ಮಾಡಿದ್ದ.
ಏನು ಎಡವಟ್ಟು, ಏನು ಮಿಸ್ಟೇಕ್ ಮಾಡಿದ್ದ ನಮ್ಮ ರಂಜಾನ್ ಅಂದರೆ, ಈ ಥರ ಪಿಲ್ಲರ್ ಬಂದಿರೋ ಕಡೆ ಮೆಸ್ ಹಾಕಿರ್ಲಿಲ್ಲ ಫ್ರೆಂಡ್ಸ್, ಹೋಗಲಿ ಅಂತ ಬಿಟ್ಟಿದ್ದೀವಿ.
ಹಾ, ಎಸ್.
ಬೇರೆಯವ್ರಾಗಿದ್ದಿದ್ರೆ ಅರ್ಧಕ್ಕೆ ಕಟ್ ಮಾಡಿಸ್ಬಿಟ್ಟು ಹಾಕೋವರೆಗೂ ಬಿಡ್ತಿಲ್ಲ ಬಿಡ್ತಿರ್ಲಿಲ್ಲ ಅಂತ ಅನ್ ಹೇಳ್ತಾ ಇದ್ದೀನಿ ರಂಜಾನ್ಗೆ. ನಗಾಡ್ತಾವನೆ ರಂಜಾನ್. ರಂಜಾನ್ ನಗಾಡೋ, ಸ್ಮೈಲ್ ನಗಾಡ್ಬಿಟ್ಟ ನೋಡಿ. ಮೂವತ್ತೆರಡಲ್ಲೂ ಕೋಲ್ಗೇಟ್ ಅಡ್ವರ್ಟೈಸ್ ಕೊಟ್ಬಿಟ್ಟ ನಮ್ಮ ರಂಜಾನು. ಇವತ್ತು ಇಷ್ಟು ಕೆಲಸ. ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರಿ ರಂಜಾನ್? ಎಂಟು ಎಂಟು ಗಂಟೆಯಿಂದ ಅಂತೆ ಸ್ಟಾರ್ಟ್ ಮಾಡಿರೋದು ನೋಡಿ.
ಎಂಟು ಗಂಟೆ.
ಅರ್ಧ ನಿನ್ನೆ ಅರ್ಧ ಮಾಡಿದರು, ಇವತ್ತು ಎಂಟು ಗಂಟೆಯಿಂದ ಹತ್ತುವರೆ ಹನ್ನೊಂದು ಗಂಟೆ ಗಂಟ ಇದು. ಮತ್ತು ಇಲ್ಲಿ ನಮ್ಮ ರಂಜಾನ್ ಭಯ್ಯ ಅವರು ಶೆಲ್ಫುಗ್ ಸಜ್ಜಾನ ಗಿಲವ್ ಮಾಡಿದ್ದಾರೆ. ಈ ರಾಜೇಶ್ ಭಯ್ಯ ಅವರು ಈ ವರ್ಕ್ ಮಾಡ್ತಿದ್ದಾರೆ, ಇಲ್ಲಿಂದ ಮೇಲಿಂದ ಇಷ್ಟು ಮಾಡ್ತಾ ಇದ್ದಾರೆ. ಇದು ಈ ಸ್ವೀಟ್ ಲೆವೆಲ್ ಅಂತೆ. ಅಂತಂದರೆ ಈ ಥರ ಏನೋ ಹಿಡಿಯೋದಂತೆ ಫ್ರೆಂಡ್ಸ್, ನನಗೂ ಗೊತ್ತಿಲ್ಲ ಸರಿಯಾಗಿ, ಪೂರ್ತಿ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ ಏನು ಮಾಡೋದು ಅಂತ. ಇಲ್ಲಿ ನಮ್ಮ ಚೋಟು ಅವರು ಸ್ಯಾಂಡ್ನ ಹೊತ್ತಾಕ್ತಾ ಇದ್ದಾರೆ. ಅವ್ರಿಗೆ ಪ್ಲೀಸ್ ಎನ್ಕರೇಜ್ ಮಾಡಿ, ಕಾಮೆಂಟ್ ಮಾಡಿ. ಇದು ಮೆಸ್ಸು, ಮೆಸ್ನು ತಂದುಕೊಟ್ಟಿದ್ವಿ. ಇದು ಆವಾಗಲೇ ಹೇಳ್ದಂಗೆ ಇಸ್ಪೀಟ್ ಲೆವೆಲ್ ಅಂತೆ. ಯಾವ ಇಸ್ಪೀಟ್ ಲೆವೆಲ್ಲೋ ಯಾವ ಲೆವೆಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರವ್ರಿಗೆ ಗೊತ್ತು. ಇದು ಬಿದ್ದೋಗ್ಬಿಡ್ತು, ಇಡ್ತಾ ಇದ್ದೀನಿ.
ಹೇಳ್ತಾ ಇದ್ದೀನಿ ವೇಸ್ಟ್ ಮಾಡಬೇಡ್ರಪ್ಪ ಅಂತ. ನೆನ್ನೆ ಮಿಕ್ಕಿದ್ದು ಇದು ಇಲ್ಲೇ ಹಾಕ್ಬಿಟ್ಟ ತೆಗಿ, ಸಣ್ಣ ಜಲ್ಲಿನೂ ಹಾಕ್ಬಿಟ್ಟು ತಟ್ಬಿಟ್ಟು ಹಾಕ್ಬಿಟ್ಟವ್ರೆ ಅತ್ತಾಗೆ. ಇವ್ರು ನಮ್ಮನ್ನ ಉದ್ಧಾರ ಮಾಡೋಕೆ ಮಾಡ್ತವ್ರೆ ಇವರು. ಉದ್ಧಾರ ಮಾಡಲ್ಲ ಫ್ರೆಂಡ್ಸ್, ಹಿಂಗೆ ಮಾಡಿದ್ರೆ ಉದ್ಧಾರ ಮಾಡಲ್ಲ ನಮ್ಮನ್ನ ಇವರು. ನೋಡಿ ಹಿಂಗೆ ಬಡಿ, ಹಿಂಗೆ ಬಡಿಲೇಬೇಕಂತ ಹಿಂಗೆ ಹಾಕು ಭಯ, ಹಿಂಗೆ ನೋಸಿ ಹಾಕು ಹಂಗೆ. ಅಯ್ಯೋ ರೊಟ್ಟೆ ನೋವಂತೂ ಒಂದು ಸ್ವಲ್ಪನೂ ಬರಲ್ಲ, ಹಾಕು. ಅವನು ಎಂಟು ಗಂಟೆಗೆ ಅಂತ ಹೇಳ್ದ ರಂಜಾನು. ಎಂಟು ಗಂಟೆಗೆಲ್ಲ ಫ್ರೆಂಡ್ಸ್ ಅವ್ರು ಸ್ಟಾರ್ಟ್ ಮಾಡಿದ್ದೆ ಒಂಬತ್ತು ಗಂಟೆ ಒಂಬತ್ತುವರೆ ಏನೋ ಆಗಿತ್ತು. ಗಿಲವನ್ನ ಮಿಕ್ಕಿದ್ದು ಸ್ಯಾಂಡೆಲ್ಲ ತೊಗೊಬಂದು ಒಳಗಡೆ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡೋಷ್ಟ್ರಲ್ಲಿ ಲೇಟ್ ಆಯಿತು. ಮಾಡ್ತಾ ಇದ್ದಾರೆ. ಒಂದು ಹನ್ನೊಂದು ಒಂಬತ್ತುವರೆಯಿಂದ ನೋಡಿ ಹನ್ನೊಂದು ಗಂಟೆ ಅಷ್ಟರಲ್ಲಿ ಇಷ್ಟು ಮಾಡವ್ರೆ. ಗ್ರೇಟ್ ಅಂತಲೇ ಹೇಳ್ಬೋದು.
हेलो।
ಒಂದು ದಪ್ಪ ಬೇಕಾ ಸಜ್ಜ?
हाँ,
ಇಷ್ಟೊಂದು ದಪ್ಪ ಹಾಕ್ತಾರಾ?
ಎಷ್ಟು ಬೆಂಡ್ ಐತಾ ಸಜಾ ನೋಡಿ, ಎಷ್ಟು ಎಷ್ಟೋ ಮಸಾಲ ಐತಾ ಅಲ್ಲಿ, ಜೀರೋ ಐತಾ.
ಹಾಂ, ದಪ್ಪ ಆಗೋಯ್ತಲ್ವಾ? ಹಾಂ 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 ಅಷ್ಟೊಂದು ಬೇಕಾ? ಅಯ್ಯಪ್ಪ, ಇಷ್ಟೊಂದು ದಪ್ಪ ನಾನು ಎಲ್ಲೂ ನೋಡೇ ಇಲ್ವಲ್ಲ. ಅಷ್ಟೊಂದು ಇಷ್ಟೊಂದು ದಪ್ಪ ಹಾಕಿದ್ದ. ಈ ಮೆಸ್ನ ಇವಾಗ ಪಿಲ್ಲರ್ ಎಲ್ಲೈತೆ ಅಲ್ಲಿ ಹಾಕ್ತಾರಂತೆ, ಹಾಕೋದ್ರಿಂದ ಕ್ರ್ಯಾಕ್ ಹೊಡಿಯಲ್ವಂತೆ.
मसाला दिन।
घसी बाबु चलेर मार्लो।
ठीक बा, फोन करता हम।
ನೋಡಿ ಹಿಂಗೆ ಉಜ್ಬೇಕಂತೆ ಭಯ. ಅದನ್ನ ಏನಂತಾರೆ ಅದನ್ನ ಮಟ್ಕೋಲ್ ಏನಂತಾರೆ ಅದನ್ನ? ಇದು ಇದು ಹಂಗೆ ಉಜ್ಜುತ್ತಾ ಇದೆಯಲ್ಲ ಅದನ್ನ, ಅದು ಅದು ಹಾಂ
हेलो हेलो।
ಏನು ನಿಮ್ಮ ಕ್ಯಾನ್ ನಿಮ್ಮ ಭಯ ಅದು?
ए तनी हमारे घर पे
रुसा।
ಹಾಂ,
मोबाइल।
रुसा बोलते रुसा।
ಅಯ್ಯೋ ಅದೇನೋ ಹೇಳಿದ್ರು ಕೇಳಿಸ್ಕೊಳ್ಳಿ ಫ್ರೆಂಡ್ ನೀವೇ, ನಂಗಂತೂ ಗೊತ್ತಿಲ್ಲ. ಏನೋ ಹೇಳಿದ್ರು ರಾಜೇಶ್, ಅದೇನೋ ಹೇಳ್ತಾವನೆ, ನಂಗಂತೂ ಅರ್ಥನೇ ಆಯ್ತಲ್ಲ.
बता तो कौन बोलेगा।
हेलो।
ಎಲ್ಲ ಬಡದಾದ್ಮೇಲೆ ತಗೊಂಡು ತಗೊಂಡು ಇದು ಸೆಕೆಂಡ್ ಡೇ ಗಿಲಾವ್.
हेलो हेलो, अरे हम रमजान बोलतनी। हेलो, ए हम रमजान बोलतनी। अरे नहीं क्या सुना तेरा? अरे ते कौन गर्दैछ रे? कब गइल के रे? कब गइल किया? ओही बेला ओकरा कहे लेके जाए के जो तो देख त ढाला पर बाटे, अभी ढाला पर बाटे फोन कइले रहल, घूम के चले हो। वो अभी कहता कि जल्दी भेज। अरे तोरा कहा तुम जाके देखेंगे तो जो ना। हेलो, ते जो ना ते जो ना ढाला पर फोन कइले रहल अभी। अरे तो ते जाके देख ना रे, गोल बिया कि ना, जल्दी जो। और माना छोटका मोबाइल देखी रे। पता क्या
ಇಷ್ಟೊಂದು ದಪ್ಪ ಹಾಕಿದ್ದ
हमारे छापू
हम्म
हो गए।
ಈ ಮೆಸ್ನ ಇವಾಗ ಪಿಲ್ಲರ್ ಎಲ್ಲೈತೆ ಅಲ್ಲಿ ಹಾಕ್ತಾರಂತೆ, ಹಾಕೋದ್ರಿಂದ ಕ್ರ್ಯಾಕ್ ಹೊಡಿಯಲ್ವಂತೆ.
घसी बनेको
अरे मसाला दिन बन।
घसी बाबु चलेर मार्दो।
ಅರ್ಮಾನ್ ನೀಟಾಗಿ ಕಲಸು, ಹಾಂ ನೀಟಾಗಿ ಮಿಕ್ಸ್ ಕರೋ, ಮಿಕ್ಸ್ ಮಿಕ್ಸ್ ಕರೋ ನೀಟಾಗಿ. ಹಾಂ ರಂಜಾನ್ ನೀಟಾಗಿ ಮಿಕ್ಸ್ ಮಾಡಿಸ್ಕೋ, ಅವನಿಗೆ ಅಷ್ಟು ಬರೋದಿಲ್ಲ. ಓ ಹಿಂಗಾಕ್ತಾರಾ? ಹಾಕಿದ ತಕ್ಷಣನೇ ಕಚ್ಕೊಬಿಡ್ತದೆ ಇದು.
ಟೀ ಮಾಡ್ಕೊ, ಟೀ ಇಟ್ಕೊಬತ್ತೀನಿ ಇನ್ನೊಂದ್ಸಲ.
हम्म।
ಈ ಕಡೆನೂ ಹಾಕ್ಬೇಕಾ?
ಬೇಕಾ?
ಇದೊಂದೇ ಸೈಡಾ?
हाँ देखो। हम्म।
ಹಾಂ ಹಾಂ ಹಾಂ.
इधर ले इटकी।
ಹಾಂ, ಈ ಸೈಡು ಇಟ್ಕೆ ಐತೆ, ಇದೊಂದೇ ಸೈಡು ಸಾಕು ಅಂತ ಹೇಳ್ತಾವನೆ Rajesh.
हम्म हम्म हम्म।
Friends, Rajesh is highlighted man. ನಮ್ಮ ಇವತ್ತಿನ ವಿಡಿಯೋಗೆ ರಾಜೇಶ ಹೈಲೈಟೆಡ್. ರಾಜೇಶ ಮುಖ ತೋರ್ಸಂಗೆ ರಾಜೇಶ. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಅವನಿಗೆ ಅರ್ಥ ಆಯ್ತಾ ಇಲ್ಲ ಪಾಪ. ಹಾನೆಸ್ಟಾಗಿ ವರ್ಕ್ ಮಾಡ್ತಾವ್ರೆ ಇವರು, ಎಲ್ಲೂ ಟೈಮ್ ವೇಸ್ಟ್ ಮಾಡ್ದಾನೆ ಇರೋ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಗಿಲಾವ್ ಸೆಕೆಂಡ್ ಡೇನ. ಈ ಸೆಕೆಂಡ್ ಡೇನಲ್ಲಿ ಫುಲ್ ಎಲ್ಲ ಫಿನಿಶ್ ಮಾಡಿಬಿಟ್ಟು ಒಂದು ರೂಮ್ಗೆ ಫಿನಿಶಿಂಗ್ ಆಗಿದೆ. ಎಲ್ಲೂ ಟೈಮ್ ವೇಸ್ಟ್ ಮಾಡ್ದೇ ನಮಗೆ ಒಂದು ರೂಮ್ನ ಎರಡು ದಿನದಲ್ಲಿ ಮುಗಿಸ್ಕೊಟ್ಟಿದ್ದಾರೆ. ಅದು ಟೆನ್ ಬೈ ಟ್ವೆಲ್ ರೂಮ್ ಆಗಿದೆ. ಈ ರೂಮ್ಗೆ ಅವ್ರು ತೊಗೊಂಡಿರೋದು ಒಟ್ಟಿಗೆ ಸಿಮೆಂಟು ಹತ್ತು ಮೂಟೆ ಸಿಮೆಂಟ್ ಖರ್ಚು ಮಾಡೋರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.